ಶ್ರೀ ಗುರುಭ್ಯೋ ನಮಃ. ಶ್ರೀ ಶಂಕರ ರಾಮಾನುಜ ಮಧ್ವಾಚಾರ್ಯರ ಅನುಗ್ರಹದೊಂದಿಗೆ ಶ್ರೀ ಶೇಷಾಚಲ ಸದ್ಗುರು ಸಂಸ್ಥಾನ, ಶ್ರೀ ಕ್ಷೇತ್ರ ಆನಂದವನ, ಅಗಡಿ, ಹಾವೇರಿ. ಇಲ್ಲಿ ಶ್ರೀ ಗುರುದತ್ತ ಚಕ್ರವರ್ತಿ ಹಾಗೂ ಶ್ರೀ ವಿಶ್ವನಾಥ ಚಕ್ರವರ್ತಿ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಬಂಧುಗಳೇ, ಇದೇ ಹದಿನಾಲ್ಕು ಮತ್ತು ಹದಿನೈದು ಅಂದರೆ ಶನಿವಾರ ಮತ್ತು ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಐದರವರೆಗೆ, ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಮೂರರವರೆಗೆ ವಧುವರ ಸಮಾವೇಶ, ಮೂರರಿಂದ ಸಂಜೆ ಆರೂವರೆ ತನಕ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿಗಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಹಾಗೂ ಅರವತ್ತೊಂದನೇ ರಾಜ್ಯ ಮಟ್ಟದ ಬ್ರಾಹ್ಮಣ ವಧುವರ ಸಮಾವೇಶನ ನಾವು ಹಾವೇರಿಯಲ್ಲಿರ್ತಕ್ಕಂಥ ಅಗಡಿಯಲ್ಲಿ ಈ ಅರವತ್ತೊಂದನೇ ವಧುವರ ಸಮಾವೇಶನ ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, Hemakusha charitable foundation, Mangalasutra foundation, Saptapadi foundation trust Mysuru ಹಾಗೂ ಕರ್ನಾಟಕದ ಬ್ರಾಹ್ಮಣ ವಿವಿಧ ಸಂಘಟನೆಗಳು ಅವರೆಲ್ಲ ಆಶೀರ್ವಾದ ಮಾರ್ಗದರ್ಶನದೊಂದಿಗೆ, ಆಮೇಲೆ ನಮ್ಮ ನಮ್ಮಲ್ಲಿರ್ತಕ್ಕಂಥ ತ್ರಿಮತಸ್ಥ ಬ್ರಾಹ್ಮಣ ಮಠಗಳ ಎಲ್ಲ ಮಠಾಧೀಶರುಗಳ ಆಶೀರ್ವಾದದೊಂದಿಗೆ ನಾವು ಈಗ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಅರವತ್ತೊಂದನೇ ರಾಜ್ಯ ಮಟ್ಟದ ವಧುವರ ಸಮಾವೇಶ ಹಾಗೂ ಹನ್ನೆರಡನೇ ವಾರ್ಷಿಕೋತ್ಸವ, ಅಂದರೆ ನಮ್ಮ ಸಂಸ್ಥೆ ಅರವ ಈ ಸಾವಿರದ ಒಂದು ರೂಪಾಯಿ ಸಂಕಲ್ಪ ಸೇವೆ ಪಾವತಿಸಿದ ವಧುವರರಿಗೆ ಮುಂದೆ ನಡೆಯುವ ವಧುವರ ಸಮಾವೇಶಕ್ಕೆ ಉಚಿತ ಪ್ರವೇಶ ಮತ್ತು ಮಂಗಳಸೂತ್ರ ಫೌಂಡೇಶನ್ ವತಿಯಿಂದ ವೆಬ್ಸೈಟಲ್ಲಿ ನಿಮಗೆ ಉಚಿತ ಒಂದು ವರ್ಷ ಫ್ರೀಯಾಗಿ ನಿಮಗೆ ಸೇವೆ ನೀಡ್ತೀವಿ. ಹಾಗೆ ಈ ಕಲ್ಯಾಣೋತ್ಸವ ಮುಗಿದ ನಂತರ ನಿಮಗೆ ಈ ಭಾವಚಿತ್ರ ಅಂದರೆ ಕಲ್ಯಾಣೋತ್ಸವ ಫೋಟೋ ಮತ್ತು ಪ್ರಸಾದ ಮತ್ತು ಕಂಕಣ, ಮಂತ್ರಾಕ್ಷತೆ ಇವೆಲ್ಲ ಆವತ್ತಿನ ದಿವಸ ಗುರುಗಳು ಗುರುಗಳು ನಿಮಗೆಲ್ಲ ನೀಡ್ತಾರೆ, ಆವತ್ತಿನ ದಿವಸ ನಿಮಗೆಲ್ಲ ನೀಡ್ತಾರೆ. ದಯವಿಟ್ಟು ನಮ್ಮ ತ್ರಿಮತಸ್ಥ ಬ್ರಾಹ್ಮಣ ವಧುವರರು ಹಾಗೂ ಪೋಷಕರು ಈ ಕಾರ್ಯಕ್ರಮನ ಭಾಗವಹಿಸಿ ಈ ಕಾರ್ಯಕ್ರಮನ ಸದುಪಯೋಗಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಶ್ರೀನಿವಾಸ್ ಭಾರದ್ವಾಜ್. ಎಲ್ಲರಿಗೂ ನಮಸ್ಕಾರ.